ನಮಸ್ಕಾರ ಸ್ನೇಹಿತರೆ, ನಾವಿವತ್ತಿನ ದಿನ ನವರಾತ್ರಿಯ ಐದನೇ ಆಚರಿಸೋ ಮಾತೆ ಪಾರ್ವತಿ ದೇವಿಯ ಐದನೇ ಅವತಾರವಾದ ಸ್ಕಂದ ಮಾತ ಬಗ್ಗೆ ತಿಳ್ಕೊಳ್ಳೋಣ. ಸ್ಕಂದ ಎಂಬುದು ಕಾರ್ತಿಕೇಯನ ಮತ್ತೊಂದು ಹೆಸರು. ಮಾತಾ ಎಂದ್ರೆ ತಾಯಿ, ಮತ್ತೆ ಸ್ಕಂದ ಮಾತೆ ಅಂದ್ರೆ ಸ್ಕಂದ ಅಥವಾ ಕಾರ್ತಿಕೇಯನ ತಾಯಿ. ನಾವೀಗ ಕತೆ ಒಳಗಡೆ ಹೋಗೋದಾದ್ರೆ, ಒಮ್ಮೆ ದೇವತೆಗಳ ಮೇಲೆ ಸುರಪದ್ಮನ್ ಮತ್ತು ತಾರಕಾಸುರ ದಾಳಿ ಮಾಡಲು ಮುಂದಾಗಿರ್ತಾರೆ. ಅದಲ್ಲದೆ ಅವರಿಗೆ ಶಿವನ ಸಂತತಿ ಮಾತ್ರ ಕೊಲ್ಲುವ ವರವನ್ನು ಕೂಡ ಬ್ರಹ್ಮದೇವನಿಂದ ಪಡ್ಕೊಂಡಿರ್ತಾರೆ. ಆಗ ದೇವತೆಗಳೆಲ್ಲ ವಿಷ್ಣುದೇವರ ಬಳಿ ಹೋಗಿ ಸಹಾಯ ಕೇಳಿದಾಗ ಅವ್ರು ಹೇಳ್ತಾರೆ, ಸತಿದೇವಿಯ ಅವತಾರವಾದ ಪಾರ್ವತಿ ದೇವಿನ ಶಿವನಿಗೆ ಮದುವೆ ಮಾಡಿಸಿ, ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ ಅಂತ. ಆಗ ನಾರದರ ಸಹಾಯ ಕೇಳಿ ಶಿವ ಮತ್ತು ಪಾರ್ವತಿಯರ ವಿವಾಹವನ್ನ ಮಾಡಿಸ್ತಾರಂತೆ. ಅದಾದ ಮೇಲೆ ಶಿವ ಮತ್ತು ಪಾರ್ವತಿಯ ಶಕ್ತಿ ಸೇರಿ ಉರಿಯುವ ಬೀಜವನ್ನ ಉತ್ಪಾದಿಸುತ್ತೆ. ಬೀಜದಿಂದ ಪ್ರಕಾಶವು ಶಿವನ ಸಂತಾನವಾಗುವವರೆಗೆ ಬೀಜವನ್ನ ಹಿತವಾಗಿ ಶರವಣ ಸರೋವರಕ್ಕೆ ಒಯ್ಯುವ ಜವಾಬ್ದಾರಿಯನ್ನ ಭಗವಂತ ಅಗ್ನಿಗೆ ವಹಿಸಲಾಗಿರುತ್ತೆ. ಬೀಜದ ಶಾಖವು ಅಗ್ನಿಗೂ ಸಹ ತಡೆಯೋಕ್ಕಾಗದೆ ಅವರು ಬೀಜವನ್ನ ಗಂಗೆಗೆ ಹಸ್ತಾಂತರಂತೆ. ಅದನ್ನ ಸುರಕ್ಷಿತವಾಗಿ ಶರವಣ ಅರಣ್ಯದ ಸರೋವರಕ್ಕೆ ಒಯ್ತಾರಂತೆ. ಪಾರ್ವತಿ ದೇವಿಯು ಜಲರಾಶಿಯ ರೂಪವನ್ನ ತಾಯಿ ಪಡ್ಕೊಂತಾರೆ. ನಂತರ ಆರು ಮುಖದ ಕಾರ್ತಿಕೇಯ ಜನ್ಮ ತೆಗೆದುಕೊಳ್ತಾರೆ ಮತ್ತು ಆರು ಕೃತಿಕ ತಾಯಂದಿರು ಅವರನ್ನ ನೋಡ್ಕೊಳ್ತಾರಂತೆ. ಹೀಗಾಗಿ ಅವರಿಗೆ ಕಾರ್ತಿಕೇಯ ಎಂಬ ಹೆಸರು ಕೂಡ ಬಂದಿದೆ ಅಂತ ಹೇಳ್ತಾರೆ. ಅದಾದ ಮೇಲೆ ಅವರು ಸುಂದರ ಮತ್ತು ಶಕ್ತಿಯುತ ಯುವಕರಾಗಿ ಬೆಳೀತಾರೆ. ಅವರಿಗೆ ಕುಮಾರ ಎಂಬ ಹೆಸರು ಕೂಡ ಬರುತ್ತೆ. ಅದಾದ ಮೇಲೆ ಕಾರ್ತಿಕೇಯ ದೇವತೆಗಳ ಸೈನ್ಯದ ಸೇನಾಧಿಪತಿಯಾಗಿ ಅವರು ಎಲ್ಲಾ ದೇವತೆಗಳಿಂದ ಆಶೀರ್ವದಿಸಲ್ಪಡ್ತಾರೆ. ಮತ್ತೆ ತಾರಕಾಸುರ ಮತ್ತು ಸುರಪದ್ಮನ್ ವಿರುದ್ಧದ ಯುದ್ಧಕ್ಕೆ ವಿಶೇಷ ಆಯುಧಗಳನ್ನು ಕೂಡ ಪಡ್ಕೊಂತಾರೆ. ಅವರು ನಂತರ ಭೀಕರವಾದ ಯುದ್ಧದಲ್ಲಿ ತಾರಕಾಸುರನನ್ನ ಸಂಹಾರ ಮಾಡ್ತಾರೆ. ಹೀಗಾಗಿ ತಾಯಿ ಸ್ಕಂದಮಾತೆಯನ್ನ ಅತ್ಯಂತ ಪ್ರತಿಭಾನ್ವಿತ ಮಗುವಿನ ತಾಯಿ ಅಂತ ಪೂಜೆ ಮಾಡಲಾಗುತ್ತೆ. ಒಬ್ಬ ಭಕ್ತನು ಸ್ಕಂದಮಾತೆಯನ್ನ ಪೂಜಿಸಿದಾಗ ಕಾರ್ತಿಕೇಯನು ತನ್ನ ತಾಯಿ ಮಡಿಯಲ್ಲಿ ಕುಳಿತಿರೋದ್ರಿಂದ ಸ್ವಯಂ ಚಾಲಿತವಾಗಿ ಪೂಜಿಸಲ್ಪಡ್ತಾರೆ. ಅವಳ ಆರಾಧನೆಯಿಂದ ಶಾಂತಿ, ಸಮೃದ್ಧಿ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತೆ. ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.